Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಮತ್ತು ಅಜಿತ್ತು ಹೇಗಾದರೂ ಮಾಡಿ ಅಶ್ವಿನಿ ಬಂಡವಾಳ ನಾವು ಬಯಲು ಮಾಡಲೇಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಆದರೆ ಹೇಗೆ ಮಾಡೋದು ಅಂತ ಹೇಳಿದಾಗ ನಚಿಕೇತು ಒಂದು ಐಡಿಯಾ ಹೇಳಿರ್ತಾನೆ. ಸರಿ ಹಾಗೆ ಮಾಡೋಣ ಅಂತ ಹೇಳಿದಾಗ ಈ ಕಡೆ ನಚಿಕೇತ್ ಫೋನ್ ಮಾಡಿ ಅಶ್ವಿನಿಗೆ ಬರೋಕ್ಕೆ ಹೇಳ್ತಾನೆ, ಒಂಚೂರು ಆಸ್ಪತ್ರೆಗೆ ಬಾ ಅಂತ ಹೇಳಿ. ಯಾಕೆ ಏನಾಯಿತು ಅಂತ ಹೇಳಿ ಅಶ್ವಿನಿ ಬಂದಾಗ ರಕ್ತದಾನ ಶಿಬಿರ ಅಂತ ಹೇಳಿ ಹಾಕಿರ್ತಾರೆ. ಇದೇನು ಅಂದಾಗ ರಕ್ತದಾನ ಯಾಕಿಂತ ಶ್ರೇಷ್ಠ ದಾನ ಅಂದರೆ ರಕ್ತದಾನ, ಹಾಗಾಗಿ ನೀನು ಅರ್ಜೆಂಟು ನಮಗೆ ಒಂಚೂರು ಬ್ಲಡ್ ಬೇಕು, ನೀನು ಮಾಡಲೇಬೇಕು ಅಂತ ಹೇಳಿ ಅವಳನ್ನು ಒಪ್ಪಿಸ್ತಾರೆ. ಈ ಕಡೆ ಅಜಿತ್ತು ಹೇಳ್ತಾ ಇರ್ತಾನೆ, ಹೇಗಾದರೂ ಮಾಡಿ ಈಗ ಅಶ್ವಿನಿ ಬಂಡವಾಳ ಎಲ್ಲ ಬಯಲು ಹಾಗೆ ಆಗತ್ತೆ, ನಾವು ಅವಳದು ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ರಿಸಲ್ಟ್ ಬಂದು ಅವಳು ನಿಜವಾಗ್ಲೂ ನಮ್ಮ ಮಾವನ ಮಗಳ ಅಲ್ವಾ ಅನ್ನೋದು ಗೊತ್ತಾಗಿ ಆಗತ್ತೆ ಅನ್ನೋದು ಇಲ್ಲಿ ಮಾತಾಡ್ಕೊತಾ ಇರ್ತಾರೆ. ಮುಂದೆ ಏನೇನಾಗತ್ತೆ ಸಂಚಿಕೆಯಲ್ಲಿ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.